ಗಂಗೆಯ ತಂದೆಯ ಪ್ರೀತಿಯ ಸೋದರಿ ಪಾವನ ಪುಣ್ಯದೇ.
ಈ ಸೀಮೆಗೆ ಇವ ಆಲದ ಮರವು.
ಯಜಮಾನ.
ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು ಎಂಬಂತೆ ಸಕಲ ಜೀವರಾಶಿಗಳಿಗೂ ಲಾಲನೆ ಪಾಲನೆ ಮಾಡಿ ಆಶ್ರಯ ಕೊಟ್ಟ ಭೂಮಾತೆ ನಿನಗೆ ಈ ರೈತ ಸೇವಕ ರಾಮಣ್ಣ ಮಾಡುತ್ತಿರುವ ಶಿರಷ್ಟಾಂಗ ನಮನಗಳು. ನನ್ನ ತಂದೆ ತಾಯಿ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಈ ಊರಿನ ರೈತ ಬಾಂಧವರು ಯಾವತ್ತು ಸುಖ ಸಂತೋಷದಿಂದ ಬಾಳಿ ಬದುಕಬೇಕೆನ್ನುವುದೇ ಅವರ ಆಸೆಯಾಗಿತ್ತು. ಅವರ ಆಸೆ ಈಡೇರಿಸಿದ್ದನೆಂದು ನೆನಪಿಸಿಕೊಳ್ಳಲು ನನಗೆ ತುಂಬಾನೇ ಸಂತೋಷವಾಗುತ್ತಿದೆ. ಈ ರೈತನ ಬಲಗೈ ಬಂಟ ನನ್ನ ತಮ್ಮ ಹುಲಿಯ ಅನ್ಯಾಯವನ್ನು ಮೆಟ್ಟಿ ನ್ಯಾಯಕ್ಕಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾನೆ. ಅದೇ ರೀತಿ ನನ್ನ ತಂಗಿ ಕೂಡ ಒಳ್ಳೆ ವಿದ್ಯಾವಂತಳಾಗಿದ್ದಾಳೆ. ಮಾತಾ ಪಿತ್ರರೇ, ನಿಮಗೆ ಮಾತು ಕೊಟ್ಟಂತೆ ಈ ಊರಿನ ರೈತ ಬಾಂಧವರು ಯಾವತ್ತು ಸುಖ ಸಂತೋಷದಿಂದ ಬಾಳುತ್ತಿದ್ದಾರೆ. ಅದೇ ರೀತಿ ನಿಮ್ಮ ಇಚ್ಛೆಯಂತೆ ತಮ್ಮ ತಂಗಿಯರು ಕೂಡ ಒಳ್ಳೆ ವಿದ್ಯಾವಂತರಾಗಿದ್ದಾರೆ. ಇದುವೇ ಈ ರಾಮಣ್ಣ ಈ ವರ್ಷ ಜಯಂತಿಗೆ ಕೊಡುತ್ತಿರುವ ಕಾಣಿಕೆ.
ಅಣ್ಣ, ಅಣ್ಣ,
ತಂಗಮ್ಮ, ಈಗ ಬಂದೇನಮ್ಮ? ತಂಗಮ್ಮ, ಯಾರ್ದಮ್ಮ ಈ ಮಗು?
ಉತ್ತರ ನಾನು ಕೊಡ್ತೇನೆ ರೈತ ಸಂಘದ ಅಧ್ಯಕ್ಷ ಮೇಸ್ಟರ್ ರಾಮಣ್ಣವರೇ, ಇದಕ್ಕೆ ಉತ್ತರ ನನ್ನ ಬಳಿ ಇದೆ.
ನೀನು?
ಹೌದು, ನಾನೇ. ಯಾಕೆ ಬೆವರು ಬಂತ? ಬರ್ಲೇಬೇಕು. ನಿನ್ನ ದೇಹದ ತುಂಬ ಕೋಲ್ಮಿಂಚಿನ ಸಂಚಲಗೊಂಡು ನಿನ್ನ ನರನಾಡಿಗಳು ಅಸ್ವಸ್ಥಗೊಳ್ಳಬೇಕು. ಇದು ಈ ವಜ್ರಕಾಂತ ಹೆಣದಿರುವ ವಜ್ರದ ಬೆಲೆ.
ಲೇ ವಜ್ರಕಾಂತ್,
ಲೇ ಸುಟ್ಟರ್, ಕೇವಲ ವಜ್ರಕಾಂತ ಅಲ್ಲ, ನಿನ್ನ ಬಾಬಿ ಬಾಮೈದ ವಜ್ರಕಾಂತ್. ಅರ್ಥವಾಗಲ್ಲವೇ? ಅರ್ಥ ಮಾಡಿಕೊಂಡು ನಿನ್ನ ಮಂಕು ಬಡದ ಮತ್ತೆ ಕೆಟ್ಟ ಬುದ್ಧಿಗೆ ನಾನೇ ಸೂರಾದಿ ಶೂರ ರೈತ ಸಂಘದ ಅಧ್ಯಕ್ಷನೆಂದು ಸುತ್ತೂರಿನ ಬುದ್ಧಿಗೇಡಿ ಜನರ ಸಂಘಟಿಸಿಕೊಂಡು ಕೋಟಿ ಕೋಟಿ ಬಂಡವಾಳ ಹಾಕಿ ನನ್ನ ಫ್ಯಾಕ್ಟರಿಯನ್ನು ಸುಟ್ಟು ಬಸ್ ಮಾಡಿದೆಯಲ್ಲ, ಆ ಜ್ವಾಲಾಗ್ನಿಯ ಪ್ರತಿಫಲವಿದು ಮಾಮಾಶ್ರೀ.
ಏಯ್, ನೀನ್ ಯಾವನಲೇ ನನಗೆ ಮಾಮ ಎಂದು ಕರೆಯುವ ಆದಾಮ? ಗತಿಸಿ ಹೋದ ನಿನ್ನ ಕೆಟ್ಟ ಕರ್ಮವನ್ನು ನೆನೆದು ಅಸಭ್ಯವಾಗಿ ವರ್ತಿಸಬೇಡ. ಹೊರಟು ಹೋಗಲೇ ನನ್ನ ಮನೆಯಿಂದ.
ಹೊರಟು ಹೋಗಲು ಬಂದಿಲ್ಲ ಮಾಮಾಶ್ರೀ, ಶಾಶ್ವತವಾಗಿ ನೆಲೆ ಊರಲು ಬಂದಿರುವೆ. ಅರ್ಥಾತ್ ನಿನ್ನ ತಂಗಿಯ ಕೊರಳಿಗೆ ಮಾಂಗಲ್ಯ ಕಟ್ಟಿ ಸಿಂಧೂರ ಇಟ್ಟ ಸರ್ದಾರನಾಗಿದ್ದೇನೆ. ಹೇಗಿದೆ ನನ್ನ ಮರ್ಮ? ಕಲಿಯುಗದ ಕರ್ಮ.
ತಂಗಮ್ಮ, ಏನಮ್ಮ ಇವನು ಆಡುತ್ತಿರುವ ಮಾತು?
ಹೌದಣ್ಣ, ಅವರು ಹೇಳುತ್ತಿರುವ ಮಾತು ನಿಜವಿದೆ ಅಣ್ಣ.
ಎಂತಹ ತಪ್ಪು ಮಾಡಿಬಿಟ್ಟೆ ತಂಗಿ, ಎಂತಹ ತಪ್ಪು ಮಾಡಿ. ಸಿಹಿ ನೀರಿನ ಸಾಗರದಲ್ಲಿ ತಿಮಿಂಗಿಲಗಳ ಆರ್ಭಟ ಬೇಡಮ್ಮ, ಬೇಡ. ಇದು ದೇಶದ್ರೋಹಿಗಳ ಜೊತೆ ಸೌಹಾಸ ಮಾಡುವುದು ತಪ್ಪು ತಂಗಿ, ತಪ್ಪು. ತಪ್ಪು ಸರಿ ಏನೆಂದು ಅರಿಯದ ಈ ನಿನ್ನ ನಿಷ್ಕಲ್ಮಶವಾದ ಮನಸ್ಸಿನಲ್ಲಿ ಪ್ರೀತಿ ಪ್ರೇಮ ಎಂಬ ನಾಟಕ ಸಂಚು ಹೂಡಿ ನಾಳೆ ತಮ್ಮ ಕೆಟ್ಟ ಕಾರ್ಯವನ್ನು ಸಾಧಿಸಿದ ಮೇಲೆ ನಮ್ಮನ್ನೆಲ್ಲ ಅಧೋಗತಿಗೆ ನೂಕುವ ಸಂಚು ಎದ್ದು ಕಾಣುತ್ತಿದೆಯಮ್ಮ ಈತನ ಕಣ್ಣಿನ. ತಂಗಮ್ಮ, ಇದು ಸ್ವಾತಂತ್ರ್ಯ ಹೋರಾಟಗಾರರ ಸಂಸಾರದ ಗೂಡು. ಈ ಗೂಡಿಗೆ ಈ ಗಿಡಗ ಬರಲು ನಾನು ಬಿಡುವುದಿಲ್ಲ ತಂಗಿ, ಬಿಡುವುದಿಲ್ಲ ತಂಗಿ. ನೀನಿಟ್ಟ ಹೆಜ್ಜೆ ತಪ್ಪು ತಂಗಿ, ತಪ್ಪು.
ಅಣ್ಣ, ನೀನು ಹೇಳಿದ ಹಾಗೆ ಕೇಳಿಕೊಂಡು ಬೀಳಲು ನಾನೇನು ಚಿಕ್ಕ ಮಗು ಅಲ್ಲ. ಸಮಾಜದಲ್ಲಿ ನಾನು ಕಲ್ತಿದ್ದೇನೆ, ಕಲಿತ ನಾರಿ ನಾನು.
ಇಲ್ಲ ಇಲ್ಲ ತಂಗಮ್ಮ, ನೀನು ಮದುವೆ ಆಗುತ್ತೇನೆ ಒಂದೇ ಒಂದು ಮಾತು ಪ್ರಸ್ತಾಪಿಸಿದರೆ ಇದೇ ಊರಿನ ಸಾವಯವ ಕೃಷಿಕ ಮಾನಪ್ಪಣ್ಣ ಬೀರ್ಕಬ್ಬಿ ಅವರ ಮಗ ಯಲ್ಲಪ್ಪ ಬೀರ್ಕಬ್ಬಿ ಅವರಿಗೆ ಕೊಟ್ಟು ನಿನ್ನ ಮದುವೆ ಮಾಡುತ್ತಿದ್ದೆ. ನನ್ನ ಆಸೆಯನ್ನು ನೀನು ಮಣ್ಣು ಪಾಲು ಮಾಡಿಬಿಟ್ಟೆ ತಂಗಿ, ಮಣ್ಣು ಪಾಲು ಮಾಡಿಬಿಟ್ಟೆ.
ನಿನ್ನ ಸುಖ ಸಂತೋಷಕ್ಕಾಗಿ ಹಾತೊರೆಯುತ್ತಿರುವ ಈ ನಿನ್ನ ಅಣ್ಣಂದಿರು ಬದುಕಿದ್ದಾರೆ ಎನ್ನುವುದು ನೀನು ಮರೆತು ಬಿಟ್ಟೆ ನಮ್ಮ, ಮರೆತು ಬಿಟ್ಟೆಯ?
ಥು, ಈ ಸಮಾಜವೇ ಇಷ್ಟು. ಹೆಣ್ಣು ಹುಟ್ಟಿದ ಕ್ಷಣ ತಂದೆ ತಾಯಿ ಆಶ್ರಯದಲ್ಲಿ ಬೆಳೆಯಬೇಕು, ದೊಡ್ಡೋಳಾದ ಮೇಲೆ ಅಣ್ಣ ತಮ್ಮಂದರ ಆಶ್ರಯದಲ್ಲಿ ಬೆಳೆಯಬೇಕು, ಮದುವೆ ಆದ ಮೇಲೆ ಗಂಡನ ಆಶ್ರಯದಲ್ಲಿ ಬೆಳೆಯಬೇಕು. ಒಟ್ಟಿನಲ್ಲಿ ಈ ಹೆಣ್ಣು ಗಂಡಿನ ಗುಲಾಮಳಾಗಿ ಬಾಳಬೇಕು. ಇಲ್ಲ ನೋಡೋಣ, ನಾನ್ ನನ್ನ ಮನಸ್ಸಿಗೆ ಬಂದವರನ್ನು ಮದುವೆ ಆಗುತ್ತೇನೆ. ಈ ನಿನ್ನ ಪ್ರಶ್ನೆಗೆ ನಾನು ಉತ್ತರ ಕೊಡುವುದಿಲ್ಲ.
ಇಲ್ಲ ಇಲ್ಲ, ಇದೆಲ್ಲ ಸುಳ್ಳು.
<laughs> ಸತ್ಯವನ್ನೇ ಸುಳ್ಳೆಂದು ಬರೆದುಕೊಂಡ್ರೆ ಮೆಚ್ಚುವುದೇ ಈ ಸಮಾಜ. ಹಲೋ ಮಾಮಾಶ್ರೀ, ನಮ್ಮಿಬ್ಬರ ಈ ಪ್ರೀತಿ ಸಮ್ಮೇಳನಕ್ಕೆ ಈ ಕೂಸೆ ಸಾಕ್ಷಿ, ಮತ್ತೆ ಯಾವ ಸಾಕ್ಷಿ ಬೇಕು ನಿನಗೆ?
ಹೇ ದೇವ ಮಾರುತೇಶ್ವರ, ಸುತ್ತು ಹತ್ತು ಹಳ್ಳಿಗೆ ಮಾದರಿಯಾದ ಈ ರೈತನ ಮನೆಯ ಪ್ರಾಣ ಮಾನ ಎಲ್ಲಿಗೆ ತಂದೆಯೋ ತಂದೆ, ಎಲ್ಲಿಗೆ ತಂದೆ? ಈ ಸ್ವಾತಂತ್ರ್ಯ ಹೋರಾಟಗಾರರ ಮನೆತನಕ್ಕೆ ಕುಂದು ತಂದೆಯ ತಂದೆ, ಕುಂದು ತಂದೆಯ. ಈ ಸ್ವಾಭಿಮಾನಿ ಪ್ರಗತಿಪರ ರೈತನಿಗೆ ಬೇರೊಬ್ಬರು ಬಟ್ಟು ಮಾಡು ತೋರಿಸುವಂತಾಯ್ತಲ್ಲ ತಂದೆ. ಇಲ್ಲ ಇಲ್ಲ, ನೀವಿನ್ನು ನನ್ನ ಮನೆಯಲ್ಲಿ ಇರಬಾರದು, ಹೊರಟು ಹೋಗಿ ನನ್ನ ಮನೆಯಿಂದ.
<laughs> ಹೊರಟು ಹೋಗಲು ಬಂದಿಲ್ಲ ಮಿಸ್ಟರ್ ರಾಮಣ್ಣ, ಅಲ್ಲಲ್ಲಲ್ಲಲ್ಲಲ್ಲ ಮಾಮಾಶ್ರೀ. <laughs> ಏ ಚಾರ್ಲಿ, ತೆಗೆದುಕೊಂಡ್ ಬಾ ಫೈಲ್ನ.
ತಗೋರಿ ಸಾವ್ಕಾರ, ಸಿಗ್ನಲ್ ಮಾಡಿ ಪೈಲ.
ನೋಡು ನೋಡು, ಚೆನ್ನಾಗಿ ಕಣ್ಣು ಬಿಟ್ಟು ನೋಡು. ಇಡೀ ನಿನ್ನ ಸರ್ವ ಆಸ್ತಿ ಸಂಪತ್ತನ್ನು ನಿನ್ನ ತಂದೆ ತಾಯಿಯರುಳು ನಿನ್ನ ತಂಗಿ ಸಿಂಚಿನಾಳ ಹೆಸರಲ್ಲಿ ಬರೆದಿಟ್ಟ ವೀಲ್ ಅದು ನನ್ನ ಹೆಸರಲ್ಲಿ ಟ್ರಾನ್ಸ್ಫರ್ ಆಗಲಾಗಿದೆ. <laughs>
ತಂಗಿ, ಇದೇನಮ್ಮ? ಹನ್ನೆರಡು ತಲೆಮಾರಿನ ನಂತರ ನಮ್ಮ ವಂಶದಲ್ಲಿ ಹೆಣ್ಣು ಮಗುವಾಗಿ ನೀನು ಜನಿಸಿದೆ. ಹೆಣ್ಣು ಮಗಳು ಹುಟ್ಟಿದಳೆಂಬ ಮೋಹದಲ್ಲಿ ಅಪ್ಪ ಅಮ್ಮ ತಾತ ಮುತ್ತಜ್ಜರು ಗಳಿಸಿದ ಆಸ್ತಿ ಹೊಲ ಮನೆಯನ್ನು ನಿನ್ನ ಹೆಸರಿನಲ್ಲಿ ಬರೆದುಕೊಟ್ಟಿದ್ದಕ್ಕೆ ಯಾವುದೋ ಒಂದು ಬೀದಿ ಬಿಕಾರಿ ಹೆಸರಿನಲ್ಲಿ ಬರೆದು ಕೊಟ್ಟೆ.
ಹೌದು, ನನ್ನ ಹೆಸರಿನಲ್ಲಿ ವಿಲ್ ಇದೆ ಅಂದ ಮೇಲೆ ನನ್ನ ಮನಸ್ಸಿಗೆ ಬಂದ ಹಾಗೆ ನಾನು ಉಪಯೋಗ ಮಾಡಿಕೊಳ್ಳುತ್ತೇನೆ.
ಹೋಗಲಿ ಬಿಡು ತಂಗಿ, ನಮಗೆ ಇದು ಯಾವುದು ಆಸ್ತಿ ಅಂತಸ್ತು ಇದು ಯಾವುದು ಬೇಡ. ನಮಗೆ ನೀನು, ನಮಗೆ ಬಂಗಾರದಂತ ತಂಗಿ ಬೇಕಮ್ಮ, ನಮಗೆ ನೀನು.
ನೋಡೋಣ, ನೀ ನನ್ನ ಅಣ್ಣ ಅನ್ನೋ ಒಂದೇ ಒಂದು ತಪ್ಪಿಗಾಗಿ ನೀನು ನನ್ನ ಗಂಡ ಹೇಳಿದ ಹಾಗೆ ಕೇಳಿಕೊಂಡು ಬಿದ್ದಿರುವುದಾದರೆ ಈ ಮನೆಯಲ್ಲಿ ಇರು ನೋಡು, ಇಲ್ಲಾಂದ್ರೆ ಈ ಪ್ರಪಂಚ ವಿಶಾಲವಾಗಿದೆ, ಈ ಮನೆ ಬಿಟ್ಟು ಹೊರಟು ಹೋಗು.
ಎಷ್ಟು ಸಲೀಸಾಗಿ ಹೇಳಿದೆಯಮ್ಮ ತಂಗ್ಯಮ್ಮ. ನೀನು ಚಿಕ್ಕವಳಿಲ್ಲದಾಗ ತಾಯಿ ಇಲ್ಲದ ಕೊರಗು ನಿನಗೆ ಬಾರದೆಂದು ತಲೆ ಬಾಚಿ ಹೆಣಲು ಹಾಕಿ ಚಂದ ಮಾಮನನ್ನು ತೋರಿಸಿ ನಿನಗೆ ಊಟ ಮಾಡಿಸಿ ತಾಯಿ ಸ್ಥಾನ ಕೊಟ್ಟೆ. ತಂದೆ ಇಲ್ಲದ ಕೊರಗು ನಿನಗೆ ಪಾನ ಬಾರದೆಂದು ಹೆಗಲ ಮೇಲೆ ಹೊತ್ತುಕೊಂಡು ಸ್ವಲ್ಪವೂ ತೊಂದರೆ ಬರದಂತೆ ನಿನ್ನನ್ನು ರಕ್ಷಿಸಿ ಒಬ್ಬ ತಂದೆ ಸ್ಥಾನ ಕೊಟ್ಟೆ. ದೂರದ ಸಿಟಿಯಲ್ಲಿ ಕಾಲೇಜು ಕಲಿಯುವ ನನ್ನ ತಂಗಿಗೆ ಯಾವುದೇ ತೊಂದರೆ ಬರಬಾರದೆಂದು ತಿಳಿದು ಮಳಿ ಬಿಸಿಲು ಚಳಿ ಎನ್ನದೆ ದುಡಿದು ಒಬ್ಬ ಅಣ್ಣನ ಸ್ಥಾನದಲ್ಲಿ ನಿನ್ನ ನಿಂತು ಓದಿಸಿದೆ. ಅದನ್ನೆಲ್ಲ ಮರೆತು ಬಿಟ್ಟೆ ನಮ್ಮ ತಂಗಮ್ಮ. ಮುಂಗೈಗೆ ಬಂಗಾರದ ಬಳೆ ಬಂದ ಕ್ಷಣ ಅಂಗೈ ಮರಿಬಾರ್ದಮ್ಮ, ಅಂಗೈ ಮರಿಬಾರ್ದು.
<laughs> ಲೇ ರಾಮಣ್ಣ, ಕೆಲಸಕ್ಕೆ ಬಾರದ ಈ ವಿಷಯವನ್ನು ಹೇಳಿ ನನ್ನ ಮುದ್ದು ಬಂಗಾರ ಮನಸ್ಸು ಬದಲಾಯಿಸ್ಬೇಕಂದ್ರೆ ಅದು ನಿನ್ನ ಹುಚ್ಚುತನ. <laughs>
ಲೇ ಮಚ್ಚಿನ, ಯಾವ ಜನ್ಮದ ವೈರಿಯೋ ನೀನು?
ಲೇ ಅಣ್ಣ, ನನ್ನ ಕಣ್ಣು ಮುಂದೆನೆ ನನ್ನ ಗಂಡನ ಮೇಲೆ ಕೈ ಮಾಡ್ತಾ ಇದೀಯಾ? ಒಂದು ಕ್ಷಣ ಕೂಡ ಈ ಮನೆಯಲ್ಲಿ ನಿಲ್ಲಬೇಡ.
ನನ್ನ ತಂಗಿ ಕೊಟ್ಟ ಕಾಣಿಕೆ ಕಪಾಳ ಮೋಕ್ಷ.
ನೋಡು, ಇನ್ನು ಮುಂದೆ ನೀನ್ ನನಗೆ ತಂಗಿ ಅಂತ ಕರೆಯಬೇಡ. ನನ್ನ ಅಣ್ಣನಾಗೋ ಯೋಗ್ಯತೆ ಕೂಡ ನಿನಗಿಲ್ಲ. ಸುಮ್ಮನೆ ಈ ಮನೆ ಬಿಟ್ಟು ಹೊರಟು ಹೋಗು.
ಸಾವ್ಕಾರ, ಸೆಂಚಿನ ಅವ್ರು ಹೇಳ್ದಂಗ ವಾದ್ ಹೊರಗಾಗ್ರಿ ಮಗನ ಮೊದಲು.
ಮಾಮಾಶ್ರೀ, ಮನೆಯ ಮಾಲೀಕರ ಅಪ್ಪಣೆ ಐತಲ್ಲ, ತಾವಿನ್ನ ಹೊರಟು ಹೋಗಬಹುದು.
ಹೋಗುತ್ತೇನೆ ವಜ್ರಕಾಂತ್, ಹೋಗುತ್ತೇನೆ. ಹೋಗೋ ಮುನ್ನ ಒಂದು ಮಾತು ಹೇಳುತ್ತೇನೆ, ಸರಿಯಾಗಿ ನೆನಪಿಟ್ಟುಕೋ. ಬಡಬಗ್ಗರನ್ನು ಬಡಿದು ತಿನ್ನುವ ಈ ನಿನ್ನ ಹೊಲಸು ಬುದ್ಧಿ ಬಿಟ್ಟರೆ ನಿನಗೆ ಒಳ್ಳೆಯದು. ಇಲ್ಲವಾದರೆ ಕುಖ್ಯಾತ ರೌಡಿಗಳ ಮಿಂಡ, ದುಷ್ಟರ ಸಂಹಾರಿ ನನ್ನ ತಮ್ಮ ಹುಲಿಯಾನಿಂದಲೇ ನಿನ್ನ ದರ್ಪಕ್ಕೆ ಅಂತ್ಯ ಆಡುತ್ತೇನೆ, ಹುಷಾರ್. ಲೇ ವಜ್ರಕಾಂತ್, ನನ್ನ ತಮ್ಮ ಹುಲಿಯ ಏನಾದ್ರೂ ಬಂದ್ರ ಹರಿದ ತಿಂತ ಲೇ ನಿನ್ನ ಹೊಲಸು ದೇಹನ.
ಹರಿದು ತಿನ್ನುತ್ತಾನೆ. ಮೊದಲು ಈ ಮನೆಯಿಂದ ತೊಲಗು ಮಗನೇ ನೀನು.
ಆ ತಾಯಿ ದೇವ್ರೆ, ಹುಲಿಯಾ.
ಲೇ ಲೇ ಕತ್ತೆ ಬಡವ, ಆ ಕುನ್ನಿ ಹೆಸರು ಎತ್ತ ಬಡಲೆ ಈ ಅರಮನೆಯಲ್ಲಿ, ಇಲ್ಲವಾದ್ರೆ ನಿನ್ನ ಬೀದಿ ನಾಯಿಯಂತೆ ಹೊಡೆದು ಸಾಯಿಸುತ್ತಾನೆ ಮಗನೇ.
ಹೋಗುತ್ತೇನೆ ವಜ್ರಕಾಂತ್, ಹೋಗುತ್ತೇನೆ. ಹೋಗುವ ಮುನ್ನ ಒಂದು ಮಾತು ಹೇಳುತ್ತೇನೆ, ಸರಿಯಾಗಿ ನೆನಪಿಟ್ಟುಕೋ. ಬಡಬಗ್ಗರನ್ನು ಬಡಿದು ತಿನ್ನುವ ಈ ನಿನ್ನ ಹೊಲಸು ಬುದ್ಧಿ ಬಿಟ್ಟರೆ ನಿನಗೆ ಒಳ್ಳೆಯದು. ಇಲ್ಲವಾದರೆ ಈ ರೈತನ ಹುಲಿ, ದುಷ್ಟರ ಸಂಹಾರಿ, ಕುಖ್ಯಾತ ರೌಡಿಗಳ ಮಿಂಡ ನನ್ನ ತಮ್ಮ ಹುಲಿಯಾನಿಂದಲೇ ಈ ನಿನ್ನ ಅಂತ್ಯಕ್ಕೆ ದರ್ಪ ಹಾಡುತ್ತೇನೆ, ಹುಷಾರ್.